ಗೋಕರ್ಣದ ಓಂ ಕಡಲತೀರಕ್ಕೆ ಸಾಗುವ ಮಾರ್ಗ ಹಾಗೂ ಅಶೋಕೆ ಅರಣ್ಯ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಮತ್ತಿತರ ತ್ಯಾಜ್ಯ ಎಸೆದ ಸ್ಥಳಕ್ಕೆ ಐಎಎಸ್ ಅಧಿಕಾರಿಯಾದ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಜುಬಿನ್ ಮಹಾಪಾತ್ರ ಬುಧವಾರ ಭೇಟಿ ನೀಡಿದರು ಈ ವೇಳೆ ಉಪಸ್ಥಿತರಿದ್ದ ಸ್ಥಳೀಯರು ಜಾನುವಾರುಗಳಿಗೆ ಪ್ರಾಣಿ ಪಕ್ಷಿಗಳ ಜೊತೆ ತಮ್ಮ ಮನೆಗಳಿಗೂ ತ್ಯಾಜ್ಯದಿಂದ ತೊಂದರೆಯಾಗುತ್ತಿರುವುದನ್ನ ವಿವರಿಸಿ ಇಲ್ಲಿ ತ್ಯಾಜ್ಯ ಪದಾರ್ಥಗಳನ್ನ ಎಸೆಯದಂತೆ ಕ್ರಮ ತೆಗೆದುಕೊಳ್ಳಿ ಎಂದರು ಈ ಬಗ್ಗೆ ಎರಡು ತಾಸಿಗೂ ಅಧಿಕ ಕಾಲ ಗ್ರಾಮಸ್ಥರೊಂದಿಗೆ ಅಧಿಕಾರಿ ಚರ್ಚಿಸಿದ್ರು ಅಲ್ಲದೆ ಸ್ವಚ್ಛಗೊಳಿಸುವ ಕಾರ್ಯವನ್ನ ಆರಂಭಿಸುವುದಾಗಿ ತಿಳಿಸಿದರು इज है ना हम भी मैं खुद इसलिए आया हूँ ताकि जल्दी से जल्दी काम स्टार्ट हो जाए इफ यू वांट कि नहीं हम डिले करेंगे पूरा मीटिंग मीटिंग सबको बैठ के वो सब के लिए काम नहीं वेट नहीं करेंगे ओके, ओके। काम स्टार्ट होगा वे आर वेरी क्लियर इमीडिएटली स्टार्ट बट ये जो पूरा लैंड है Hmm. उसका जो यूटिलाइजेशन है जो एफएसटीपी अप्रूव हुआ है जीपी के लिए उसका इट विल भी डन इन वेरी ट्रांसपेरेंट वे हुए कि क्या अप्रूवल हुआ है कितना लैंड मिला है उसमें क्या प्रोजेक्ट होगा वो तो ऑब्वियसली आपको जानने का हक है ओके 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 है ना राइट टू एक्ट इज वेरी क्लियर आपका अधिकार है आर टी एक्ट तो इसलिए बनाया ना इसी और स्टैचुअरी ड्यूट राइट आपका अधिकार है आपको वो दैट आंसर यू विल गेट कितना फंड अप्रूव हुआ है कितना लैंड अप्रूव हुआ है क्या काम होगा उसको आपको डिटेल्स मिलेगा जैसे ये इंजीनियर सर है इसलिए वो आए हैं आप लोगों के सामने ही इज एक्सप्लेनिंग ओके इन्होंने सेपरेटली वे नॉट डिस्कस्ड सो ये जो प्रोजेक्ट है वो सब एक बारी हम कोलेक्ट करके ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಉಪಾಧ್ಯಕ್ಷೆ ಶಾರದಾ ಮೂಡಂಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ಸ್ಥಳೀಯ ಘಟಕದವರ ಸಮ್ಮುಖದಲ್ಲಿ ಕಸ ವಿಲೇವಾರಿ ಕುರಿತು ಸುದೀರ್ಘವಾಗಿ ಚರ್ಚಿಸಿದ್ರು ನಂತರ ನಿಗದಿತ ಅವಧಿಯಲ್ಲಿ ಕಸಗಳನ್ನ ತೆಗೆಯುವುದು ಇದರಂತೆ ಇತರೆಡೆ ಸಹ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲು ಗ್ರಾಮ ಪಂಚಾಯತ್ ಸೂಚಿಸಿದರು ಈ ವೇಳೆ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ ಸದಸ್ಯರಾದ ಸಂದೇಶ್ ಗೌಡ ಮೋಹನ್ ಮೂಡಂಗಿ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷ ರಾಜುನಾಯಕ್ ಮಾಸ್ತಿಹಳ್ಳ ಸ್ಥಳೀಯ ಘಟಕದ ಅಧ್ಯಕ್ಷ ಗೌಡ ಸಂಘಟನೆಯ ಉಳಿದ ಸದಸ್ಯರು ನೀರಳ್ಳಿ ಅಶೋಕೆ ಭಾಗದ ಗ್ರಾಮಸ್ಥರು ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಈ ಬಗ್ಗೆ ಕರಾವಳಿ ಮುಂಜಾವು ಡಿಜಿಟಲ್ ಜೊತೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜುಬಿನ್ ಮಹಾಪಾತ್ರ ಮಾತನಾಡಿ ಸ್ಥಳೀಯರು ಮತ್ತು ಸಂಘಟನೆಯವರು ಇಲ್ಲಿನ ತೊಂದರೆ ಬಗ್ಗೆ ಮನವಿ ಮಾಡಿದ್ದು ಅದರಂತೆ ಇಲ್ಲಿನ ಸ್ಥಳಕ್ಕೆ ಭೇಟಿ ಮಾಡಿದ್ದೇನೆ ಜನರು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ್ದೇನೆ ಶೀಘ್ರವೇ ಈ ಪ್ರದೇಶ ಸ್ವಚ್ಛಗೊಳಿಸಲು ಸೂಚಿಸಿದ್ದು ಕಸ ಎಸೆಯುವರ ಮೇಲೆ ತೀವ್ರ ನಿಗಾ ಇಟ್ಟು ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದಿದ್ದಾರೆ ಅಲ್ಲದೆ ಅರಣ್ಯ ಪೊಲೀಸ್ ಇಲಾಖೆ ಮತ್ತು ಪಂಚಾಯತ್ ಸಹಯೋಗದೊಂದಿಗೆ ಟಾಸ್ಕ್ ಫೋರ್ಸ್ ರಚಿಸಿ ಈ ಜಾಗ ಸೇರಿದಂತೆ ಎಲ್ಲೆಡೆ ಸ್ವಚ್ಛತೆಗೆ ಕ್ರಮ ತೆಗೆದುಕೊಳ್ಳುತ್ತೇವೆ ಇದಕ್ಕೆ ಜನರ ಸಹಕಾರ ಬೇಕು ಎಂದರು ಒಂದು ವೇಳೆ ಅರಣ್ಯ ಇಲಾಖೆ ಜಾಗದಲ್ಲಿ ಗ್ರಾಮ ಪಂಚಾಯತ್ ಕಸ ವಿಲೇವಾರಿ ಮಾಡುವುದಾದರೂ ಜಾ ಜಾನುವಾರುಗಳು ಒಳ ಪ್ರವೇಶಿಸದಂತೆ ಜನರಿಗೂ ತೊಂದರೆಯಾಗದಂತೆ ವೈಜ್ಞಾನಿಕವಾಗಿ ಯೋಜನೆ ರೂಪಿಸಲಾಗುವುದು ಎಂದು ತಿಳಿಸಿದ್ದಾರೆ So under the instructions issued by Honourable CEO sir, uh, today uh, we have visited myself and uh, the, the engineer from Taluka Panchayat Department along with the Gram Panchayat Adhaksha, Upadaksha madam and uh, the concerned Panchayat secretary. We have visited the site along with the local people. So certain decisions we have discussed with the locals, uh, short term and long term plans we have discussed and uh, very soon the action will start. So first we are planning to clean up this particular uh, site. Whatever is dumped will already is already dumped. We'll clean it up, and one time scientific disposal will be doing as per the plan prepared by uh, the the respected engineer, and that plan will again be discussed with uh, honorable CEO sir. ಅರಣ್ಯ ಇಲಾಖೆಯ ಈ ಜಾಗದಲ್ಲಿ ಕಸ ರಾಶಿ ಹಾಕುವ ಬಗ್ಗೆ ಈ ಹಿಂದೆ ಕೂಡ ಇಲ್ಲಿ ಹಲವರು ದೂರು ನೀಡಿದ್ದರು ಅಶೋಕೆ ಭಾಗದಲ್ಲಿ ಕಸ ಹಾಕುವ ಚಾಳಿ ಈಗಲೂ ಮುಂದುವರೆದಿತ್ತು ಸುತ್ತಲಿನ ರೆಸಾರ್ಟ್ ಹೋಂಸ್ಟೇ ಅಂಗಡಿ ಲಾಡ್ಜ್ಗಳ ಹೊಲಸುಗಳನ್ನ ಇಲ್ಲಿ ತಂದು ಹಾಕುವ ವ್ಯವಸ್ಥಿತ ಕೆಲಸ ಯಾರದೇ ಹಂಗಿಲ್ಲದೆ ನಡೆಯುತ್ತಿದೆ ಕಳೆದ ಎರಡು ದಿನಗಳ ಹಿಂದೆ ಕರವೇ ಸ್ವಾಭಿಮಾನಿ ಬಣ ಪಂಚಾಯತ್ ಮನವಿ ನೀಡಿ ನಿಗದಿತ ಸಮಯದೊಳಗೆ ಕ್ರಮ ತೆಗೆದುಕೊಳ್ಳದಿದ್ರೆ ಪ್ರತಿಭಟನೆ ಹಾದಿ ಹಿಡಿಯುತ್ತೇವೆ ಎಂದು ಎಚ್ಚರಿಸಿದ ಬಳಿಕ ಸ್ವಚ್ಛತಾ ಕಾರ್ಯಕ್ಕೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸೂಚಿಸಿದ್ದು ಈ ಮೂಲಕ ದಶಕಗಳಿಂದ ಇದ್ದ ಗ್ರಾಮೀಣ ಜನರ ತೊಂದರೆಗೆ ಮುಕ್ತಿ ಸಿಗುವ ಆಶಾಭಾವನೆ ಮೂಡಿದೆ ಕರಾವಳಿ ಮುಂಜಾವು ಡಿಜಿಟಲ್ ನ್ಯೂಸ್ ವಿನಾಯಕ್ ಶಾಸ್ತ್ರಿ ಗೋಕರ್ಣ ಭಟ್ಕಳ ತಾಲೂಕಿನ ಮಣ್ಕುಳಿಯಲ್ಲಿ ಮತ್ತು ಅಂಕೋಲ ಪಟ್ಟಣದ ಪುರಲಕ್ಕಿ ಬೇಣದಲ್ಲಿ ನಮ್ಮ ಕ್ಲಿನಿಕ್ ಅನ್ನ ಬುಧವಾರ ಗಣ್ಯರು ಉದ್ಘಾಟಿಸಿದರು ಭಟ್ಕಳದಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಜನಸಾಮಾನ್ಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ರಾಜ್ಯದಾದ್ಯಂತ ನಮ್ಮ ಕ್ಲಿನಿಕ್ಗಳನ್ನು ತೆರೆದಿದೆ ಜನಸಾಮಾನ್ಯರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನಮ್ಮ ಕ್ಲಿನಿಕ್ ಅನ್ನುವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತೇ ರಾಜ್ಯದ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದಾರೆ ಬಡ್ಕಳ ತಾಲೂಕಿನಲ್ಲಿ ಡಾಕ್ಟರ್ ಒಳಗೊಂಡು ನಾವು ಇಲ್ಲಿ ಕ್ಲಿನಿಕ್ ಅನ್ನ ಉದ್ಘಾಟನೆ ಮಾಡಿದ್ದೇವೆ ಇದರ ಜನರಿಗೆ ಇದು ಒಂದು ಯಾವುದೇ ಒಂದು ಸಣ್ಣ ಟೆಸ್ಟ್ ಆದ್ರೂ ತಾಲೂಕು ಆಸ್ಪತ್ರೆಗೆ ಹೋಗಬೇಕಾದ ವ್ಯವಸ್ಥೆ ಇತ್ತು ಅಲ್ಲಿಯ ಒತ್ತಡ ಕಡಿಮೆ ಅನ್ನೋ ದೃಷ್ಟಿಯಿಂದ ಸರ್ಕಾರ ಈ ದೃಷ್ಟಿಯಲ್ಲಿ ನಮ್ಮ ಕ್ಲಿನಿಕ್ ಅನ್ನೋ ಒಂದು ಕಾನ್ಸೆಪ್ಟ್ ಉದ್ಘಾ ಉದ್ಘಾಟನೆ ಇವತ್ತಾಗಿದೆ ಇದರ ಉಪಯೋಗ ಜನ ಸಾಮಾನ್ಯರು ಪಡ್ಕೊಳ್ಬೇಕಂತ ಈ ಮೂಲಕ ಕೇಳ್ಕೊಳ್ತೈತೆ ಪುರಸಭಾ ಅಧ್ಯಕ್ಷ ಫರ್ವೇಜ್ ಕಾಶಿಂಜಿ ಮಾತನಾಡಿ ನಮ್ಮ ಕ್ಲಿನಿಕ್ನಿಂದಾಗಿ ಸರ್ಕಾರಿ ಆಸ್ಪತ್ರೆಯ ಮೇಲೆ ಇರುವ ಒತ್ತಡ ಕಡಿಮೆಯಾಗಲಿದೆ ನಮ್ಮ ಕ್ಲಿನಿಕ್ ಬಗ್ಗೆ ಜನಸಾಮಾನ್ಯರಿಗೆ ಹೆಚ್ಚಿನ ಮಾಹಿತಿಗಳನ್ನು ನೀಡಬೇಕಾಗಿದೆ ಎಂದು ತಿಳಿಸಿದರು ಕರ್ನಾಟಕದ ಎಲ್ಲ ಜನರಿಗೆ ಅನುಕೂಲ ಹಾಗೆ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರ ಒಟ್ಟಿಗೆ ಸೇರಿ ನಮ್ಮ ಕ್ಲಿನಿಕ್ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಉದ್ಘಾಟನೆ ಮತ್ತು ನಮ್ಮ ರಾಜಮಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಯವರು ಈಗ ಉದ್ಘಾಟನೆ ಮಾಡಲಿದ್ದಾರೆ ಇದರಿಂದ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಒತ್ತಡ ಸ್ವಲ್ಪ ಕಡಿಮೆಯಾಗಿ ನಾಗರಿಕರಿಗೆ ಔಷಧದ್ದು ಔಷಧಿ ಆಗಲಿ ತಪಾಸಣೆ ಆಗಲಿ ಈ ಕ್ಲಿನಿಕ್ ಬಂದು ಮಾಡಬಹುದು ಇದಕ್ಕೆ ನಾವು ಸರ್ಕಾರ ಯಾವುದು ನಿರ್ಣಯ ತಗೊಂಡಿದೆ ಅದನ್ನು ನಾವೆಲ್ಲ ಮಿಚ್ಚಿ ಇದಕ್ಕೆ ಆಗದಷ್ಟು ಲಾಭವನ್ನು ಪಡೆಯುವನ ನಮ್ಮ ಅಕ್ಕಪಕ್ಕದ ಜನರಿಗೆ ಸಹ ಇದಕ್ಕೆ ಮಹತ್ವವನ್ನು ಹೇಳುವನ ಮತ್ತು ನಮ್ಮ ಪಟ್ಕಳ ಮತ್ತು ಅಕ್ಕಪಕ್ಕದಲ್ಲಿರೋ ಎಲ್ಲರಿಗೆ ದೇವರು ಒಳ್ಳೆ ಹೆಲ್ತ್ ಕೊಡಲಿ ಇದರದ್ದು ಉಪಯೋಗ ಸರಿಯಾಗಿ ಆಗಲಿ ಮತ್ತು ಇದಕ್ಕೆ ಸೇವೆ ಕೊಡುವಂಥ ಡಾಕ್ಟರಿಗೆ ಸಹ ಒಂದು ಒಳ್ಳೆ ರೀತಿ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳುತ್ತಾ ಈ ಸಭೆಗೆ ಬಂದು ನಿಮ್ಮೆಲ್ಲರಿಗೂ ಹೊಂದಿಸಿದ ಮಾತುಕೊಟ್ಟೇ ನಮ್ಮ ಡಾಕ್ಟರಿಗೆ ಮತ್ತು ನಮ್ಮ ಅಧ್ಯಕ್ಷ ಅವರಿಗೆಲ್ಲ ಹೊಂದಿಸಿದ ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮಾತನಾಡಿ ದೀರ್ಘಾವಧಿ ರೋಗಗಳಿಗೆ ಸಂಬಂಧಿಸಿದಂತೆ ಔಷಧಿ ಅಥವಾ ಚಿಕಿತ್ಸೆ ಪಡೆಯಲು ನಮ್ಮ ಕ್ಲಿನಿಕ್ ಹೆಚ್ಚು ಸಹಕಾರಿಯಾಗಲಿದೆ ನಮ್ಮ ಕ್ಲಿನಿಕ್ಗಳಿಂದಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರತಿ ಸಾಲಿನಲ್ಲಿ ನಿಲ್ಲುವುದು ತಪ್ಪಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ನಿಮಗೆಲ್ಲ ಗೊತ್ತಿದಾಗೆ ನಮ್ಮ ಕ್ಲಿನಿಕ್ ಇವತ್ತು ಉದ್ಘಾಟನೆ ಕೊಟ್ಟಿದೆ ಇದರ ಉದ್ದೇಶ ಏನಂತ ಹೇಳಿದ್ರೆ ಸಾಧಾರಣ ಒಂದು ಹಾಸ್ಪಿಟಲ್ ಯಾಕೆ ಜನ ಬರ್ತಾರೆ ಬಿಪಿ ಶುಗರ್ ಅಥವಾ ಸಣ್ಣ ರಕ್ತ ಟೆಸ್ಟ್ ಗಳು ಗರ್ಭಿಣಿಯರು ವೈಟ್ ನೋಡ್ಕೊಳ್ಳಿ ಬಿಪಿ ನೋಡ್ಕೊಳ್ಳಿಕ್ಕೆ ಮತ್ತೆ ಲೈಫ್ ಲಾಂಗ್ ಲಾಂಗ್ ಟರ್ಮ್ ಮೆಡಿಸಿನ್ಸ್ ಯಾವ್ದು ತಗೊಳ್ತಾರೆ ಬಿಪಿ ಶುಗರ್ ಅಂತವರಕ್ಕೆಲ್ಲ ತಾಲೂಕು ಆಸ್ಪತ್ರೆ ಬರೋಕ್ಕಿಂತ ಅವರಿಗೆ ಹತ್ರದಲ್ಲಿ ಸ್ವಲ್ಪ ರಶ್ ಕಡಿಮೆ ಇದ್ದ ಕಡೆ ತಗೊಂಡೋಗ್ಲಿಕ್ಕೆ ಅನುಕೂಲ ಆಗುವ ನಿಟ್ಟಿನಲ್ಲಿ ನಮ್ಮ ಕ್ಲಿನಿಕ್ ಇವತ್ತು ಉದ್ಘಾಟನೆ ಕೊಟ್ಟಿದೆ ಒಂದ್ರೆ ತಾಲೂಕು ಆಸ್ಪತ್ರೆಯಲ್ಲಿ ಸಿಕ್ಕಾಪಟ್ಟೆ ರಶ್ ಇರ್ತದೆ ಒಂದು ಬಿಪಿ ಮಾತ್ರ ತಕೊಂಡು ಹೋಗ್ಲಿಕ್ಕೆ ಬಂದು ನನಗೆ ಅರ್ಧ ದಿನ ಬೇಕು ಸೊ ಕ್ಯೂ ಮಾಡಕ್ಕೆ ನಮ್ಗೆ ಓಪಡಿ ಕಾರ್ಡಿಗೆ ಕ್ಯೂ ಡಾಕ್ಟರ್ ಹತ್ರ ಕ್ಯೂ ಮೆಡಿಸಿನ್ ಗೆ ಕ್ಯೂ ಅದೆಲ್ಲ ಶಾರ್ಟ್ ಕಟ್ ಆಗಿ ನಿಮ್ಗೆ ಪೆರಿಫೆರಿಲ್ಲೇ ನಿಮ್ಗೆ ಕೈ ಇಟ್ಕೋ ಜಾಗದಲ್ಲಿ ಅದು ಸಿಕ್ಕಿದ್ರೆ ಜಾಸ್ತಿ ಉಪಯೋಗ ಆಗುತ್ತೆ ಜನ ಎಲ್ಲರೂ ಅದು ಸದುಪಯೋಗ ತಗೊಂಡ್ರೆ ಭಟ್ಕಳ ಪುರಸಭಾ ಮುಖ್ಯಾಧಿಕಾರಿ ಕೆ ಸುರೇಶ್ ಶ್ರೀ ಕಾಮಾಕ್ಷಿ ಬಿಲ್ಡಿಂಗ್ ಮಾಲಕ ಆನಂದ್ ಕಿಣಿ ಎಂಡಿ ಡಿ ನಾಯ್ಕ್ ಗಣಪತಿ ನಾಯ್ಕ್ ಡಾಕ್ಟರ್ ಅನಂತ್ ಮೊದಲಾದವರು ಉಪಸ್ಥಿತರಿದ್ದರು ಅಂಕೋಲ ತಾಲೂಕಿನ ಪುರಸಭಾ ವ್ಯಾಪ್ತಿಯ ಪುರಲಕ್ಕಿ ಬೇಣದ ಸಮುದಾಯ ಭವನದಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟನೆಗೊಂಡಿತ್ತು ನಮ್ಮ ಕ್ಲಿನಿಕ್ ಉದ್ಘಾಟಿಸಿದ ಪುರಸಭೆಯ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಮಾತನಾಡಿ ಸರ್ಕಾರ ಇಂತಹ ಮಹತ್ವದ ಯೋಜನೆಗಳನ್ನು ಜಾರಿಗೆ ತಂದು ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸಿದೆ ಎಂದರು ನಮ್ಮ ಕ್ಲಿನಿಕ್ ಅನ್ನ ಮುಲ್ಲಿ ಬಾಣದಲ್ಲಿ ಒಳ್ಳೆಯ ಆಸ್ಪತ್ರೆಯನ್ನ ಮಾಡಿದ್ದಾರೆ ನಿಜವಾಗ್ಲು ಈ ಹಾಸ್ಪಿಟಲ್ ಅನ್ನೋದು ನಮ್ಮ ಕ್ಲಿನಿಕ್ ಅಂದ್ರೆ ನಮ್ದೇ ಕ್ಲಿನಿಕ್ ಅಂದ್ರೆ ನಮ್ಗೆ ಯಾವಾಗ ಬಂದ್ಕೊಂಡು ನಮ್ಮ ಆರೋಗ್ಯನ ತಪಾಸಣೆ ಮಾಡ್ಕೊಂಡು ಮಾಡಿಕೊಂಡು ಬರ್ಲಿಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ ನಿಜವಾಗ್ಲೂ ನಾನು ಈ ವೇದಿಕೆ ಮೇಲೆ ಇರುವ ಡಾಕ್ಟರ್ ನಿತಿನ್ ಅವರಿಗೆ ಡಾಕ್ಟರ್ ಶ್ರುತಿ ಅವರಿಗೆ ಹಾಗೂ ನಮ್ಮ ಟಿಕ್ ಅವರಿಗೆ ಮತ್ತು ಶ್ರೀಧರ್ ಅವರಿಗೆ ಇಲ್ಲಿನ ಮೆಂಬರ್ ಆದಂತಹ ಮಂಗೇಶ್ ಅವರಿಗೆ ಪ್ರಿಯ ನಮ್ಮ ಸದಸ್ಯರಾದಂತಹ ಮಂಜು ಕಾರ್ತಿಕ್ ಅವರೇ ಜಯ ಅವರ ಅವರೇ ಹಾಗೂ ಎಲ್ಲ ನಾಗರಿಕರೇ ನಿಜವಾಗ್ಲು ಇದೊಂದು ಈ ಒಂದು ನಮ್ದೊಂದು ಕನ್ಸಿತ್ತು ಇಲ್ಲೊಂದು ಒಳ್ಳೆ ಕ್ಲಿನಿಕ್ ಒಂದು ಆಗ್ಬೇಕು ಹೇಳ್ಕೊಂಡು ಅಂದ್ರೆ ಪುರಸಭೆಯಿಂದ ಆಗತ್ತೆ ಹೇಳ್ಕೊಂಡು ಒಂದ್ ಮಾಡಿದ್ವಿ ಅದ್ ಖಂಡಿತ ಈಗ ನಮ್ದು ಒಂದು ಕನ್ಸು ಆಗಿದೆ ಎಲ್ಲರ ಬೇಡಿಕೆ ತುಂಬಾ ಇತ್ತು ಇಲ್ಲೊಂದು ಹಾಸ್ಪಿಟಲ್ ಆಗ್ಬೇಕು ಯಾಕಂದ್ರೆ ಇಲ್ಲಿ ತುಂಬಾ ಜನ ಎಸ್ ಸಿ ಎಸ್ ಟಿ ಅವರು ಇರೋದ್ರಿಂದ ಇಲ್ಲಿ ಮತ್ತೆ ಈಗ ಹೈವೇ ಬೇರೆ ಆಗಿರೋದ್ರಿಂದ ಇಲ್ಲಿ ಸಮೀಪದಲ್ಲಿ ಹಾಸ್ಪಿಟಲ್ ಬೇರೆ ಇಲ್ಲ ಆ ಹಾಸ್ಪಿಟಲ್ ಹೋಗ್ಬೇಕಂದ್ರೂ ಹೈವೇ ದಾಟ್ಕೊಂಡು ಹೋಗ್ಬೇಕು ಕೆಲವರಿಗೆ ಹಣದ ವ್ಯವಸ್ಥೆ ಇದ್ದವರು ಹೋಗ್ತಾರೆ ಹಣದ ಇಲ್ಲ ಇದ್ದವ್ರು ಹೇಗೆ ಹೋಗ್ಬೇಕು ಇದೊಂದು ಪ್ರಾಬ್ಲಮ್ ಇತ್ತು ಇಲ್ಲಿ ನನ್ನ ಮನೆಯವ್ರಿಗೆ ಸಹ ನಾನು ಸ್ಮರಿಸ್ತೇನೆ ಪುರಲಕ್ಕಿ ಬೇಣದ ವಾರ್ಡ್ ಸದಸ್ಯ ಮಂಗೇಶ್ ಆಗೇರ್ ಮಾತನಾಡಿ ಅರುಣ್ ನಾಡಕರ್ಣಿಯವರ ವಿಶೇಷ ಸಹಕಾರ ದೊರೆತು ನಮಗೆ ಈ ಕ್ಲಿನಿಕ್ ದೊರೆಯುವಂತಾಗಿದೆ ನಮ್ಮ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕರು ಈ ಕ್ಲಿನಿಕ್ ಅನ್ನ ನಮ್ಮ ಭಾಗಕ್ಕೆ ನೀಡಿದ್ದು ನಾವು ಅವರಿಗೆ ಕೃತಜ್ಞರಾಗಿದ್ದೇವೆ ಎಂದರು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಜ್ಯೋತಿ ನಾಯಕ್ ಕಾರ್ಯಕ್ರಮ ನಿರ್ವಹಿಸಿದ್ರು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಅರುಣ್ ನಾಡಕರ್ಣಿ ತಾಲೂಕಾ ಆರೋಗ್ಯಾಧಿಕಾರಿ ನಿತಿನ್ ಹೊಸ್ಮಳೇಕರ್ ಪುರಸಭೆ ಮುಖ್ಯಾಧಿಕಾರಿ ಎಂ ಮೇಸ್ಸ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್ ಕ್ಲಿನಿಕ್ನ ವೈದ್ಯಾಧಿಕಾರಿ ಡಾಕ್ಟರ್ ಶ್ರುತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಸದಸ್ಯರಾದ ನಾಯ್ಕ್ ನಾಗರಾ ನಾಗರಾಜೈಗಳ ಮಂಜುನಾಥ್ ನಾಯ್ಕ್ ಕಾರ್ತಿಕ್ ನಾಯ್ಕ್ ಸ್ಥಳೀಯರಾದ ಆನಂದು ಲಕ್ಷ್ಮೇಶ್ವರ ವಿಶ್ವನಾಥ್ ನಾಯಕ್ ಸುಖದ ನಾಯಕ್ ವಿಠೋಬ ಮಾಸ್ತರ್ ನಾಗೇಂದ್ರ ನಾಯಕ್ ತೊರ್ಕೆ ದಿಗಂಬರಾಗೇರ್ ಯಾದವ್ ಆಗೇರ್ ರೇಖಾ ಲಕ್ಷ್ಮೇಶ್ವರ ಪ್ರಯೋಗಾಲಯ ತಂತ್ರಜ್ಞೆ ಗೀತಾ ಶುಶ್ರೂಷಕಿ ರೇಖಾ ಬುದಿಯಾಳ್ ಅರುಣ್ ಪುರಲಕ್ಕಿಬೇಣ ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದರು ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ ಮಹಾಗಣಪತಿ ಮಂದಿರದ ಹತ್ತಿರ ಕುಡ್ಲೆ ಬೀಚ್ ರೋಡ್ ಗೋಕರ್ಣ ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ ಡಬಲ್ ನೈನ್ ಒನ್ ಸೆವೆನ್ ಫೈವ್ ಡಬಲ್ ಫೈವ್ सभागृह संपर्क वेदमूर्ति शिवराम मय्यर मोबाइल संख्या 8073039018 9620342620 वीवी थ्री जीरो ज्वेलर्स डायमंड गोल्ड सिल्वर बिगेस्ट ज्वेलरी शोरूम इन कारवार ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ್ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಆಭರಣ ಚೈನ್ ನೆಕ್ಲೆಸ್ ರಿಂಗ್ಸ್ ವಜ್ರದಾಭರಣಗಳು ಲಭ್ಯ ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲ್ಲರಿ ಶೋರೂಮ್ ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲ್ಲರಿಯನ್ನ ಪರಿಚಯಿಸಲಾಗುತ್ತಿದೆ ಡೈಮಂಡ್ ರಿಂಗ್ ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ನಲ್ಲಿ ಮಾತ್ರ ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನು ಪಡೆಯಿರಿ ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು ಉಂಗುರ ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲ್ಲರಿ ಶೋರೂಮ್ನಲ್ಲಿ ಹಿಂದೆ ಭೇಟಿ ನೀಡಿ ವಿವಿ ವಿ ಶಿರೋಡ್ಕರ್ ಅಂಡ್ ಸನ್ಸ್ ಸಲ್ಮಿ ಗ್ರೀನ್ ಸ್ಟ್ರೀಟ್ ಕಾರವಾರ ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನು ಹೊಂದಿರುವ ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ ಎಲೆಕ್ಟ್ರಾನಿಕ್ ರೆಫ್ರಿಜರೇಟರ್ ವಾಷಿಂಗ್ ಮಷಿನ್ ಎಲ್ಇಡಿ ಟಿವಿ ಎಸಿಗಳು ಲಭ್ಯ ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು ಆಫೀಸ್ ಟೇಬಲ್ ಆಫೀಸ್ ಚೇರ್ ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ ಟೀಕ್ ವುಡ್ ಸೋಫಾ ಸೆಟ್ ವುಡನ್ ಡೈನಿಂಗ್ ಟೇಬಲ್ ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ ಮಾಡಿಕೊಡಲಾಗುವುದು ಕಸ್ಟಮೈಸ್ಡ್ ಕಿಚನ್ ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು ನಮ್ಮಲ್ಲಿ ಜುರೋಫ್ಲೆಕ್ಸ್ ಗೋದ್ರೇಜ್ ಕಂಪನಿಯ ಮೆಮೊರಿ ಫಾರ್ಮ್ ಮ್ಯಾಟ್ರೆಸ್ ಆರ್ಥೋಪೆಡಿಕ್ ಮ್ಯಾಟ್ರಸ್ ಸ್ಪ್ರಿಂಗ್ ಮ್ಯಾಟ್ರಸ್ ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್ ಗ್ರೈಂಡರ್ ಫ್ಯಾನ್ ಕುಕ್ಕರ್ ತವಾ ಪ್ಲಸ್ಕ್ ಮೈಕ್ರೋಓೆನ್ಗಳು ಲಭ್ಯವಿದೆ ಝೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ ನಿಂದ ಸಾಲ ಸೌಲಭ್ಯವಿದೆ ಮಿಲನೀಟರ್ ಪ್ರೈಸೆಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ ಲಕ್ಕಿ ಡ್ರಾದಲ್ಲಿ ಒಂದು ಕಾರ್ ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್ ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ ಗ್ರಾಹಕರ ಸಂತೃಪ್ತಿಗೆ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿನನ್ ಎಂಟರ್ಪ್ರೈಸಸ್ ನ ವಾಕ್ಯ ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್ ಕಾಜುಬಾಗ್ ಕಾರವಾರ್ ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್ ಹೋದಾವರ ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್ ಭಟ್ಕಳ ಇಂಡಿಯನ್ ಬ್ಯಾಂಕ್ ಎದುರು ಸಿಪಿ ಬಜಾರ್ ರೋಡ್ ಶಿರ್ಸಿ ಜೆಎಸ್ ಬಿಲ್ಡಿಂಗ್ ಜೆಎನ್ ರೋಡ್ ದಾಂಡೇಲಿ ಕೆಎಸ್ ಬಿಲ್ಡಿಂಗ್ ಮೋಟಿಕೇರಿ ರೋಡ್ ಹಳಿಯಾಳ ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ Jewelers Gold jewelry 916 BIS Hallmarked Natural diamond jewelry Natural gemstones Akarsha Fashion Jewelry Silver jewelry and articles Purity 92.5 and 100%. 1 gram and imitation jewelry. Get luxury and premium jewelry only at Rajalakshmi Jewelers. Get exciting offers on this Diwali.